ಮೊನ್ನೆಯಷ್ಟೇ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ತಮ್ಮ ಸಚಿವ ಸಂಪುಟವನ್ನು ಕೂಡ ರಚನೆ ಮಾಡಿಕೊಂಡಿದ್ದಾರೆ. ಹಾಗಿದ್ರೆ ಈ ಕೇಂದ್ರ ಸಚಿವ ಸಂಪುಟ ಹೇಗಿರುತ್ತೆ, ಕ್ಯಾಬಿನೆಟ್ ಸಚಿವರು ಯಾರು, ಅವರ ಅಧಿಕಾರ ಏನು, ರಾಜ್ಯ ಖಾತೆಯನ್ನು ನಿರ್ವಹಿಸುವವರಂತಹ ಅಧಿಕಾರ ಏನು ಅನ್ನುವಂತಹ ವಿಶೇಷ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೀವು ನೋಡ್ತಾ ಇದ್ದೀರಿ ಇಂಡಿಯನ್ ಟಿವಿಯ ವಿಶೇಷ ಕಾರ್ಯಕ್ರಮ ಹೇಗಿರುತ್ತೆ ಕ್ಯಾಬಿನೆಟ್. ನಾನು ಕೆಂಡಗಣ್ಣ ಜಿ ಬಿ ಸರಗೂರು. ಕೇಂದ್ರದಲ್ಲಿ ಮೂರನೇ ಬಾರಿಗೆ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿಯವರು ಎಪ್ಪತ್ತೆರಡು ಮಂದಿಯನ್ನ ಸಂಪುಟಕ್ಕೆ ಸೇರಿಸ್ಕೊಂಡಿದ್ದಾರೆ. ನೋಡಿ, ಇದರಲ್ಲಿ ಕರ್ನಾಟಕದಿಂದ ಐದು ಜನ ಹೋಗಿದ್ದಾರೆ. H D Kumaraswamy, Pralhad Joshi, Nirmala Sitharaman, Shobha Karandlaje, V Somanna. ನೋಡಿ, ಈಗ ಮೂರು ಜನ H D Kumaraswamy, Pralhad Joshi, Nirmala Sitharaman cabinet ದರ್ಜೆ. ಇನ್ನುಳಿದಂತಹ ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣ ಅವರಿಗೆ ರಾಜ್ಯ ಖಾತೆಯನ್ನು ನೀಡಲಾಗಿದೆ. ಏನಿದು ರಾಜ್ಯ ಖಾತೆ ಅಂತ ಹೇಳಿದ್ರೆ, ಯಾಕೆ ಹೀಗೆ ವಿಂಗಡಣೆ ಮಾಡ್ತಾರೆ? ಕ್ಯಾಬಿನೆಟ್ ದರ್ಜೆ ಬೇರೆ, ರಾಜ್ಯ ಖಾತೆಗಳು ಬೇರೆ, ಸ್ವತಂತ್ರ ನಿರ್ವಹಣೆ ನಿರ್ವಹಣೆಗಳು ಬೇರೆ, ಯಾಕೆ ಹೀಗೆ ವಿಭಾಗಗಳನ್ನ ಮಾಡ್ಕೋತಾರೆ ಅನ್ನುವಂತಹ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತೀನಿ. ಮೋದಿಯವರು ರಚನೆ ಮಾಡಿರುವಂತಹ ನೂತನ ಕ್ಯಾಬಿನೆಟ್ನಲ್ಲಿ ಮೂವತ್ತು ಸಚಿವರಿಗೆ ಕ್ಯಾಬಿನೆಟ್ ದರ್ಜೆಯನ್ನು ಕೊಟ್ಟಿದ್ರೆ, ಐದು ಮಂದಿ ಸಚಿವರಿಗೆ ಸ್ವತಂತ್ರ ಉಸ್ತುವಾರಿಯನ್ನು ಕೊಟ್ಟಲ ಕೊಡಲಾಗಿದೆ. ಇನ್ನು ಉಳಿದಂತೆ ಮೂವತ್ತಾರು ಸಚಿವರಿಗೆ ರಾಜ್ಯ ಸಚಿವ ಸ್ಥಾನಮಾನವನ್ನು ನೀಡಲಾಗಿದೆ. ಇದರಲ್ಲೇ ಈ ಮೂವತ್ತಾರು ಸಚಿವರ ಲಿಸ್ಟ್ನಲ್ಲೇ ವಿ ಸೋಮಣ್ಣ, ಶೋಭಾ ಕರಂದ್ಲಾಜೆ ಅವರು ಕೂಡ ಬರುವಂಥದ್ದು. ಯಾಕೆ ಹೀಗೆ, ಯಾಕೆ ಈ ವಿಂಗಡಣೆ? ಸಚಿವ ಅಂದರೆ ಕ್ಯಾಬಿನೆಟ್ ದರ್ಜೆಯ ಸಚಿವರಿಗೂ ಸ್ವತಂತ್ರ ಖಾತೆ ಹಾಗೂ ರಾಜ್ಯ ಸಚಿವರಿಗೂ ಏನು ವ್ಯತ್ಯಾಸ ಇದೆ, ಅವರವರ ಕರ್ತವ್ಯ ವ್ಯಾಪ್ತಿ ಏನು ಅನ್ನೋದನ್ನು ನಾವು ನೋಡೋದಾದರೆ, ಮೊದಲಿಗೆ ಅದಕ್ಕಿಂತ ಮೊದಲಿಗೆ ಏನು ಅಂತ ಹೇಳಿದ್ರೆ, ನಾವು ಎಷ್ಟು ಸಂಸದರನ್ನ ಮಂತ್ರಿಮಂಡಲಕ್ಕೆ ಸೇರಿಸ್ಕೊಳ್ಬಹುದು ಅನ್ನುವಂತಹದ್ದನ್ನು ನೋಡೋಣ. ಕ್ಯಾಬಿನೆಟ್ ದರ್ಜೆ, ಸ್ವತಂತ್ರ ಖಾತೆ ಇರ್ಬೋದು, ರಾಜ್ಯ ಖಾತೆ ಇರ್ಬೋದು, ಇವೆಲ್ಲವನ್ನೂ ಒಳಗೊಂಡಂತೆ ಒಟ್ಟಾರೆಯಾಗಿ ಒಟ್ಟಾರೆಯಾಗಿ ಇಷ್ಟೇ ಇಂತಿಷ್ಟೇ ಪ್ರಮಾಣ ಅಂದರೆ ಶೇಕಡ ಹದಿನೈದರಷ್ಟು. ಈಗ ನಮ್ಮಲ್ಲಿ ಐನೂರ ನಲವತ್ತ್ಮೂರು ಜನ ಸಂಸದರಿದ್ದಾರೆ. ಇದರಲ್ಲಿ ಹದಿನೈದರಷ್ಟು ಸಚಿವ ಸಂಸದರನ್ನ ಮಾತ್ರ ಕ್ಯಾಬಿನೆಟ್ಗೆ ಸೇರಿಸ್ಕೊಳ್ಳುವಂತಹ ಅಧಿಕಾರ ಇರುವಂಥದ್ದು. ಇದಕ್ಕಿಂತ ಹೆಚ್ಚು ಮಾಡ್ಕೊಳ್ಳೋಂಗಿಲ್ಲ. ಅಂದರೆ ಇದಕ್ಕಿಂತ ಮೊದಲು ಒಂದು ಎರಡು ಸಾವಿರದ ಮೂರರಲ್ಲಿ ಒಂದು ತಿದ್ದುಪಡಿಯನ್ನು ತರಲಾಗತ್ತೆ ಸಂವಿಧಾನಕ್ಕೆ, ತೊಂಬತ್ತೊಂದನೇ ಸಾಂವಿಧಾನಿಕ ತಿದ್ದುಪಡಿಯನ್ನು ತರಲಾಗತ್ತೆ. ಅದರ ಭಾಗವಾಗಿ ಕೇವಲ ಶೇಕಡ ಏನು ಒಟ್ಟು ಸದಸ್ಯರ ಬಲ ಇರುತ್ತೆ ಅದರಲ್ಲಿ ಶೇಕಡ ಹದಿನೈದರಷ್ಟರನ್ನ ಮಾತ್ರ ಸಚಿವರನ್ನಾಗಿ ಆಯ್ಕೆ ಮಾಡಿಕೊಳ್ಳಿಕ್ಕೆ ಅವಕಾಶ ಇರೋದು. ಅದಕ್ಕಿಂತ ಮೊದಲು ಹೆಚ್ಚು ಕೂಡ ಮಾಡ್ಕೊಳ್ತಾ ಇದ್ರು. ಅದನ್ನೆಲ್ಲ ಬೇಡ, ಅದು ಸರಿಯಾಗೋದಿಲ್ಲ, ಆಡಳಿತ ನಡೆಸಲಿಕ್ಕೆ ಸರಿಯಾಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಎರಡು ಸಾವಿರದ ಮೂರರಲ್ಲಿ ತೊಂಬತ್ತೊಂದನೇ ಸಾಂವಿಧಾನಿಕ ತಿದ್ದುಪಡಿಯನ್ನು ತಂದು ಎಪ್ಪತ್ತೈದನೇ ವಿಧಿಗೆ ಎಪ್ಪತ್ತೈದನೇ ವಿಧಿಗೆ ಸಂವಿಧಾನದ ಎಪ್ಪತ್ತೈದನೇ ವಿಧಿಗೆ ತಿದ್ದುಪಡಿಯನ್ನು ಮಾಡಲಾಯಿತು. ಅದರ ಪ್ರಕಾರ ಶೇಕಡ ಹದಿನೈದರಷ್ಟು ಮಂದಿಯನ್ನು ಮಾತ್ರ ಸಂಪುಟಕ್ಕೆ ಸೇರಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಅಂದರೆ ಈ ನಿಯಮದ ಪ್ರಕಾರ ಈಗ ಒಟ್ಟು ಐನೂರ ನಲವತ್ತ ಮೂರು ಸದಸ್ಯ ಬಲದ ನಮ್ಮ ಸಂಸತ್ತಿಗೆ ಎಂಬತ್ತೊಂದು ಜನರನ್ನು ಮಾತ್ರ ಮಂತ್ರಿಮಂಡಲಕ್ಕೆ ಸೇರಿಸಿಕೊಂಡು ಮಂತ್ರಿಯನ್ನಾಗಿ ಮಾಡುವಂತಹ ಅವಕಾಶ ಇದೆ. ಈಗ ಸದ್ಯ ನರೇಂದ್ರ ಮೋದಿಯವರು ಎಪ್ಪತ್ತೆರಡು ಮಂದಿಯನ್ನು ಮಾತ್ರ ಮಂತ್ರಿಮಂಡಲಕ್ಕೆ ಸೇರಿಸ್ಕೊಂಡಿದ್ದಾರೆ. ಇನ್ನು ಒಂಬತ್ತು ಮಂದಿಯನ್ನ ಮಂತ್ರಿಮಂಡಲಕ್ಕೆ ಸೇರಿಸ್ಕೊಳ್ಳೋಕ್ಕಂತ ಅವಕಾಶ ಇದೆ. ಇನ್ನು ಸಾಮಾನ್ಯವಾಗಿ ಯಾವ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳಿಗೆ ಎಷ್ಟು ಪವರ್ ಇರುತ್ತೆ, ರಾಜ್ಯ ಖಾತೆಯವ್ರಿಗೆ ಎಷ್ಟಿರುತ್ತೆ, ಸ್ವತಂತ್ರ ನಿರ್ವಹಣೆಯವ್ರಿಗೆ ಎಷ್ಟಿರುತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ಹಿರಿಯರು ಹಾಗೂ ಪ್ರಭಾವಿಗಳಿಗೆ ಸಾಮಾನ್ಯವಾಗಿ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ನೀಡಲಾಗಿರುತ್ತೆ. ಅವರಿಗೆ ನಿಯೋಜಿಸಲಾದಂತಹ ಸಚಿವಾಲಯಗಳಿಗೆ ಅವರೇ ಮುಖ್ಯಸ್ಥರಾಗಿರ್ತಾರೆ. ಸಂಪುಟ ಸಚಿವರ ಮೇಲ್ವಿಚಾರಣೆಯಲ್ಲಿಯೇ ಆ ಇಲಾಖೆಯ ಎಲ್ಲ ಆಡಳಿತ ವ್ಯವಹಾರಗಳು ಕೂಡ ನಡೆಯುವಂಥದ್ದು. ಈಗ ಫಾರ್ ಎಕ್ಸಾಂಪಲ್, ಈಗ ನಿರ್ಮಲಾ ಸೀತಾರಾಮನ್ ಅವರಿಗೆ ವಿತ್ತ ಖಾತೆಯನ್ನು ಕೊಡಲಾಗಿದೆ. ಅವರಿಗೆ ವಿತ್ತ ಖಾತೆಗೆ ಸಂಬಂಧಪಟ್ಟಂತಹ ಎಲ್ಲ ವ್ಯವಹಾರಗಳು ಕೂಡ ಅವರ ಅಂಡರಲ್ಲೇ, ಅವರ ನೇತೃತ್ವದಲ್ಲೇ ನಡೆಯುವಂಥದ್ದು. ಈಗ ಬೃಹತ್ ಕೈಗಾರಿಕಾ ಸ್ಥಾ ಸಚಿವ ಸ್ಥಾನವನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಕೊಡಲಾಗಿದೆ. ಅವರ ವ್ಯಾಪ್ತಿಯಲ್ಲೇ ಎಲ್ಲವೂ ಕೂಡ ನಡೆಯುವಂಥದ್ದು. ಅವರು ಕೇವಲ ಪ್ರಧಾನಮಂತ್ರಿಗಳಿಗೆ ಜವಾಬ್ದಾರರಾಗಿರ್ತಾರೆ, ಅವರಿಗೆ ವರದಿಯನ್ನು ನೀಡ್ತಾರೆ. ಇನ್ನು ಇಲಾಖೆಯ ಪ್ರತಿಯೊಂದು ನಿರ್ಧಾರಗಳನ್ನು ನಾನು ಮೊದಲೇ ಹೇಳಿದಂತೆ ತಗೊಳ್ಳುವಂತಹ, ಯಾವುದೇ ಕಡತಕ್ಕೆ ಸಹಿ ಮಾಡುವಂತಹ, ಅದನ್ನು ಅಂತಿಮಗೊಳಿಸುವಂತಹ ಎಲ್ಲ ಜವಾಬ್ದಾರಿಯು ಕೂಡ ಕ್ಯಾಬಿನೆಟ್ ಮಂತ್ರಿಗಳಿಗೆ ಇರುತ್ತೆ. ಇನ್ನು ಕ್ಯಾಬಿನೆಟ್ ಸಚಿವರ ಅಡಿಯಲ್ಲಿ ಬರುವಂತಹವರೇ ರಾಜ್ಯ ಸಚಿವರು. ಕ್ಯಾಬಿನೆಟ್ ಮಂತ್ರಿಗಳೇನಿರ್ತಾರೆ ಅವರಿಗೆ ಸಹಾಯಕವಾಗಿ ಪೂರಕವಾಗಿ ಕೆಲಸ ಮಾಡಲಿಕ್ಕೆ ರಾಜ್ಯ ಸಚಿವರನ್ನ ನೇಮಕ ಮಾಡಲಾಗಿರುತ್ತೆ. ಈ ರಾಜ್ಯ ಸಚಿವರು ಅಥವಾ ಸಹಾಯಕ ಮಂತ್ರಿಗಳು ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳಿಗೆ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸಲು ಸಹಾಯ ಮಾಡ್ತಾ ಇರ್ತಾರೆ. ಕೆಲಸದ ವಿಭಜನೆಗಳು, ಕ್ಯಾಬಿನೆಟ್ ಸಚಿವರು ತಮ್ಮ ಇಲಾಖೆ ಅಡಿಯಲ್ಲಿ ಬರುವ ಕೆಲವಾರು ಭಾಗಗಳನ್ನು, ಪ್ರಮುಖ ಜವಾಬ್ದಾರಿಗಳನ್ನು ಅವರಿಗೆ ನಿಯೋಜಿಸ್ತಾ ಇರ್ತಾರೆ, ನೀಡಿರ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಹಾಯಕ ಮಂತ್ರಿಗಳು ಅಥವಾ ರಾಜ್ಯ ಮಂತ್ರಿಗಳು ಕೆಲಸವನ್ನು ಮಾಡಬೇಕಾಗಿರುತ್ತೆ. ಆ ಕೆಲಸದ ವರದಿಯನ್ನು ಆ ಕ್ಯಾಬಿನೆಟ್ ಸಚಿವರಿಗೆ ಅವರು ನೀಡ್ತಾ ಹೋಗ್ತಾರೆ. ಇವರು ಯಾವುದೇ ಕಾರಣಕ್ಕೂ ಸ್ವತಂತ್ರ ಅಂದರೆ ಯಾವುದೇ ರೀತಿಯ ಪ್ರಧಾನಮಂತ್ರಿಗಳಿಗೆ ರಿಪೋರ್ಟ್ ಮಾಡುವಂತಹ ಕೆಲಸವನ್ನು ಈ ರಾಜ್ಯ ಖಾತೆ ಸಚಿವರು ಮಾಡೋದಿಲ್ಲ. ಇನ್ನು ಇನ್ನೊಂದು ವಿಭಾಗ ಏನಂತ ಹೇಳಿದ್ರೆ ಅಂದರೆ ಸ್ವತಂತ್ರ ಉಸ್ತುವಾರಿಯನ್ನು ನೀಡಿರ್ತಾರೆ. ಸ್ವತಂತ್ರ ಖಾತೆ, ರಾಜ್ಯ ಖಾತೆಯಲ್ಲೂ ಕೂಡ ಸ್ವತಂತ್ರ ನಿರ್ವಹಣೆ ಅನ್ನುವಂತಹ ಕೆಲವೊಂದು ವಿಭಾಗಗಳನ್ನು ಕೂಡ ಮಾಡ್ಕೊಂಡಿರ್ತಾರೆ. ಇದು ಹೇಗೆ ಅಂತ ಹೇಳಿದ್ರೆ, ಕೆಲವಾರು ಸಣ್ಣ ಪುಟ್ಟ ಸಣ್ಣ ಇಲಾಖೆಗಳು, ಅಂದರೆ ವ್ಯಾಪ್ತಿ ಚಿಕ್ಕದಾಗಿರುವಂತಹ ಇಲಾಖೆಗಳ ಜವಾಬ್ದಾರಿ, ಅದರ ನಿರ್ವಹಣೆಯನ್ನು ಅವರು ಕೊಟ್ಟಲಾಗಿರುತ್ತೆ ಸ್ವತಂತ್ರ ನಿರ್ವಹಣೆ ಮಾಡುವಂಥವರಿಗೆ. ಇವರು ಆ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಪೂರ್ತಿ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಅಧಿಕಾರವನ್ನು ಹೊಂದಿರ್ತಾರೆ. ಅವರು ತಮ್ಮ ಇಲಾಖೆಯ ವರದಿಗಳನ್ನು ನೇರವಾಗಿ ಪ್ರಧಾನಿಯವರಿಗೆ ಸಲ್ಲಿಕೆ ಮಾಡ್ತಾರೆ. ಆ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಮೇಲುಸ್ತುವಾರಿ ಸಭೆಗಳನ್ನು ನಡೆಸುವಂತಹದ್ದು, ಅಧಿಕಾರಿಗಳಿಗೆ ಮಾರ್ಗದರ್ಶನ ಮಾಡುವಂತಹ ಎಲ್ಲ ಕೆಲಸಗಳನ್ನು ಅವ್ರು ಮಾಡ್ತಾರೆ. ಅಂತಿಮವಾಗಿ ವರದಿಯನ್ನು ಅವರು ಪ್ರಧಾನಿಗೆ ನೀಡ್ತಾರೆ. ಇವರು ಯಾವುದೇ ಕ್ಯಾಬಿನೆಟ್ ಮಿನಿಸ್ಟರ್ಗಳಿಗೆ ವರದಿ ಮಾಡುವಂತಹ ಅಗತ್ಯ ಬರೋದಿಲ್ಲ. ಇನ್ನು ಸಂಪುಟ ಸಭೆ ಅಂದರೆ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತಲ್ಲ, ಇಲ್ಲಿಗೆ ಯಾರೆಲ್ಲ ಹೋಗ್ಬೋದು? ರಾಜ್ಯ ಸಚಿವರು ಹೋಗ್ಬೋದಾ? ಸ್ವತಂತ್ರ ನಿರ್ವಹಣೆಯವರು ಮಾಡ್ಬೋ ಮಾಡಲ್ ಸಾರಿ ರಿಟೇಕ್. ಇನ್ನು ಸಂಪುಟ ಸಭೆ, ಕ್ಯಾಬಿನೆಟ್ ಸಭೆ ಪ್ರಧಾನಿಗಳ ನೇತೃತ್ವದಲ್ಲಿ ನಡೆಯುತ್ತೆ. ಇದಕ್ಕೆ ಯಾರೆಲ್ಲ ಹೋಗ್ಬೋದು, ಯಾರೆಲ್ಲ ಭಾಗವಹಿ ಭಾಗವಹಿಸಬಹುದು ಅನ್ನುವಂತಹ ಮಾಹಿತಿ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸಾಮಾನ್ಯವಾಗಿ ವಾರಕ್ಕೊಮ್ಮೆ, ಹತ್ತು ದಿನ ಹದಿನೈದು ದಿನಕ್ಕೊಮ್ಮೆ ಸಂಪುಟ ಸಭೆ ನಡೀತಾ ಇರುತ್ತೆ ಪ್ರಧಾನಿಗಳ ನೇತೃತ್ವದಲ್ಲಿ. ಇಲ್ಲಿ ಮುಖ್ಯವಾಗಿ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಹೊಂದಿರುವಂತಹ ಸಚಿವರಿಗೆ ಮಾತ್ರ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಇರುತ್ತೆ. ಅವರು ಅಲ್ಲಿ ಹೋಗಿ ತಮ್ಮ ತಮ್ಮ ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗೆ ಮಾತಾಡಬಹುದು. ಪ್ರಧಾನಿಯವರ ಅಧ್ಯಕ್ಷತೆಯಲ್ಲಿ ಯಾವ ವಿಚಾರಗಳನ್ನು ಮಂಡನೆ ಮಾಡಬೇಕಾದ್ರೆ ಅಥವಾ ದೇಶ ವಿದೇಶ ಪ್ರಮುಖ ವಿಚಾರಗಳನ್ನು ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಯಾವುದೋ ಒಂದು ಬಹಳ ದೊಡ್ಡ ಡೆವಲಪ್ಮೆಂಟ್ ನಡೆದೋಯ್ತು ಅಂದ ತಕ್ಷಣ ಪ್ರಧಾನಿಗಳು ಕ್ಯಾಬಿನೆಟ್ ಮೀಟಿಂಗ್ ಕರೀತಾರೆ. ಕ್ಯಾಬಿನೆಟ್ ಮೀಟಿಂಗ್ ಕರೆದು ತಮ್ಮ ಸಂಪುಟ ಸಹೋದ್ಯೋಗಿಗಳಿಗೊಂದಿಗೆ ಚರ್ಚೆ ಮಾಡ್ತಾರೆ ಆ ವಿಚಾರದ ಬಗ್ಗೆ. ಆ ವಿಚಾರ ಇರ್ಬೋದು, ಖಾತೆಗಳ ವಿಚಾರ ಇರಬಹುದು, ಡೆವಲಪ್ಮೆಂಟ್ ವಿಚಾರವಾಗಿ ಇಲ್ಲಿ ಚರ್ಚೆ ಆಗುತ್ತೆ. ಕೆಲವೊಂದು ವಿಚಾರ ಸಂದರ್ಭಗಳಲ್ಲಿ ಸ್ವತಂತ್ರ ಖಾತೆಯನ್ನು ನಾನು ಮೊದಲೇ ಹೇಳಿದಾಗೆ ಯಾರೆಲ್ಲ ಸ್ವತಂತ್ರ ಖಾತೆಯನ್ನು ನಿರ್ವಹಿಸ್ತಾ ಇರ್ತಾರೋ ಅವರು ಆ ಇಲಾಖೆಗೆ ಏನಾದರೂ ಸಂಬಂಧಿಸಿದ ಚರ್ಚೆ ಇದ್ದರೆ, ಚರ್ಚೆ ಆ ಇಲಾಖೆಗೆ ಸಂಬಂಧಪಟ್ಟಂತಹ ಚರ್ಚೆ ಆ ಮೀಟಿಂಗ್ನ ಆ ಕ್ಯಾಬಿನೆಟ್ ಸಭೆಯ ಅಜೆಂಡಾ ಆಗಿದ್ರೆ ಅವರು ಅಲ್ಲಿಗೆ ಬಂದು ಸಭೆಯಲ್ಲಿ ಭಾಗಿಯಾಗಿ ತಮ್ಮ ಇಲಾಖೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನೀಡಬಹುದು, ಆ ಸಭೆಯಲ್ಲಿ ಭಾಗವಹಿಸಬಹುದು. ಅದಕ್ಕಿಂತ ಇನ್ ಇನ್ನೂ ಒಂದೇನು ಅಂತಂದರೆ ಕ್ಯಾಬಿನೆಟ್ ಮೀಟಿಂಗ್ ಜೊತೆಗೆ ಮತ್ತೆ ಕೂಡ ಒಂದು ಪೂರ್ಣ ಪ್ರಮಾಣದ ಫುಲ್ಲು ಎಲ್ಲರೂ ಎಲ್ಲ ಸಚಿವರದ್ದು ಕೂಡ ಒಂದು ಸಭೆ ನಡೆಯುತ್ತೆ, ಸಂಪುಟ ಸಭೆ ನಡೆಯುತ್ತೆ ಪೂರ್ಣ ಪ್ರಮಾಣದ್ದು. ಅಂದರೆ ಇದು ಎರಡು ತಿಂಗಳಿಗೂ ಮೂರು ತಿಂಗಳಿಗೂ ಒಂದೊಂದ್ಸಲ ಅವಾಗ ಅವಾಗ ನಡೀತಾ ಇರುತ್ತೆ. ಈ ಸಂದರ್ಭದಲ್ಲಿ ಎಲ್ಲ ಸಚಿವರು ಕೂಡ ನಾನು ಏನೇನು ಹೇಳಿದ್ನಲ್ಲ, ಎಂಬತ್ತೊಂದು ಜನ ಆಗಬಹುದು, ಅದು ಶೇಕಡ ಹದಿನೈದರಷ್ಟು ಅಂತ, ಅಷ್ಟು ಮಂದಿಯೂ ಕೂಡ ಆ ಸಂಪುಟ ಸಭೆಯಲ್ಲಿ ಭಾಗ ಭಾಗಿಯಾಗಿ ತಮ್ಮ ತಮ್ಮ ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗೆ ಮಾತಾಡಬಹುದು, ಪಾಲ್ಗೊಳ್ಳಬಹುದು. ಇನ್ನು ಕ್ಯಾಬಿನೆಟ್ ಸಚಿವರಿಗೆ ಹೋಲಿಸಿದ್ರೆ ನಾವು ಸೌಲಭ್ಯಗಳ ವಿಚಾರ ಮಾತನಾಡೋದಾದ್ರೆ ಕ್ಯಾಬಿನೆಟ್ ಸಚಿವರಿಗೆ ಹೋಲಿಸಿದ್ರೆ ಸೌಲಭ್ಯಗಳು ಭತ್ಯೆಗಳು ಸಾಕಷ್ಟು ವ್ಯತ್ಯಾಸ ಇರುತ್ತೆ. ಇನ್ನು ಭತ್ಯೆಗಳು ಅಧಿಕಾರದ ವಿಚಾರ ಮಾತನಾಡಿದ್ರೆ ಕ್ಯಾಬಿನೆಟ್ ದರ್ಜೆ ಸಚಿವರಿಗೆ ಸ್ವಲ್ಪ ಹೆಚ್ಚಿನ ಅಧಿಕಾರ ವ್ಯಾಪ್ತಿ ಎಲ್ಲವೂ ಇರುತ್ತೆ. ಈ ರಾಜ್ಯ ಖಾತೆ ನಿರ್ವಹಿಸುವವರು, ಸ್ವತಂತ್ರ ಖಾತೆ ನಿರ್ವಹಿಸುವಂಥವ್ರಿಗೆ ಸ್ವಲ್ಪ ಆ ವ್ಯಾಪ್ತಿ ಚಿಕ್ಕದಾಗಿರುತ್ತೆ. ಮತ್ತು ಸದನದಲ್ಲಿಯೂ ಕೂಡ ಸದನದ ಸದನ ನಡೀಬೇಕಂತ ಸಂದರ್ಭದಲ್ಲಿ ಈ ಕೇಂದ್ರ ಮಂತ್ರಿಗಳು, ಕ್ಯಾಬಿನೆಟ್ ಮಂತ್ರಿಗಳೇನಿರ್ತಾರೆ ಅವರು ತಮ್ಮ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಉತ್ತರಗಳನ್ನು ಕೊಡ್ತಾರೆ ಪ್ರತಿಪಕ್ಷಗಳಿಗೆ ಅಥವಾ ತಮ್ಮದೇ ಪಕ್ಷದ ಸಂಸದರು ಕೇಳಿದಂತಹ ಪ್ರಶ್ನೆಗಳಿಗೆ. ಒಂದು ವೇಳೆ ಅವರು ಇಲ್ಲದಂತಹ ಸಂದರ್ಭದಲ್ಲಿ ಅವರ ಗೈರು ಹಾಜರಿಯಲ್ಲಿ ಅವರ ಏನು ರಾಜ್ಯ ಖಾತೆಗಳನ್ನು ನಿರ್ವಹಿಸ್ತಾ ಇರ್ತಾರೆ, ಸಹಾಯಕ ಸಚಿವರಾಗಿರ್ತಾರೆ, ಅವರು ಮಾಹಿತಿಯನ್ನು ಕೊಡಬಹುದಾಗಿರುತ್ತೆ. ಇದಿಷ್ಟು ನಮ್ಮ ಸಂಪುಟ, ಕೇಂದ್ರ ಸಂಪುಟದ ಒಂದು ಸ್ಟ್ರಕ್ಚರ್. ನಾವು ಆಡಳಿತ ವ್ಯವಸ್ಥೆಯನ್ನು ಸುಗಮಗೊಳಿಸ್ಲಿಕ್ಕೋಸ್ಕರ, ಆಡಳಿತ ಯಂತ್ರ ಸರಾಗವಾಗಿ ಸುಗಮವಾಗಿ ನಡೀಲಿಕ್ಕೋಸ್ಕರ ವಿಭಾಗಗಳನ್ನು ಮಾಡಿಕೊಂಡು ಕ್ಯಾಬಿನೆಟ್ ದರ್ಜೆ, ರಾಜ್ಯ ದರ್ಜೆ, ಸ್ವತಂತ್ರ ನಿರ್ವಹಣೆ ಹೀಗೆ ಮಾಡ್ಕೊಂಡು ಬಂದಿರ್ತೀವಿ. ಅಲ್ಟಿಮೇಟ್ಲಿ ಎಲ್ಲದರ ಮೇಲುಸ್ತುವಾರಿ ಎಲ್ಲವನ್ನ ಹ್ಯಾಂಡಲ್ ಮಾಡುವಂತಹವರು ಪ್ರಧಾನಿಗಳಾಗಿರ್ತಾರೆ. ಆ ಇಲಾಖೆಗೆ ಸಂಬಂಧಪಟ್ಟಾಗೆ ಕ್ಯಾಬಿನೆಟ್ ಸಚಿವರು ಆ ಇಲಾಖೆಯ ಸಂಪೂರ್ಣ ಇಲಾಖೆಯ ಮುಖ್ಯಸ್ಥರಾಗಿ ಸಂಪೂರ್ಣ ಸ್ಟ್ರಕ್ಚರ್ನ ಅವ್ರು ನೋಡ್ಕೋತಾರೆ. ಅವ್ರಿಗೆ ಸಹಾಯಕ ಸಚಿವರು ಇರ್ತಾರೆ. ಕೆಲವಾರು ವ್ಯಾಪ್ತಿ ಚಿಕ್ಕದಾಗಿರುವಂತಹ ಚಿಕ್ಕ ಪುಟ್ಟ ಖಾತೆಗಳಿಗೆ ಸ್ವತಂತ್ರ ನಿರ್ವಹಣೆಯನ್ನು ಕೂಡ ಕೊಡಲಾಗಿರುತ್ತೆ. ಇದಿಷ್ಟು ನಮ್ಮ ಸಂಸತ್ತಿನ, ನಮ್ಮ ಕೇಂದ್ರ ಸಚಿವ ಸಂಪುಟ ಸಭೆ ಸಂಪುಟದ ಸ್ಟ್ರಕ್ಚರ್ ಆಗಿರುವಂತಹದ್ದು.